ಪ ಪ ಮ ಪ ಮ ಪ ಗ ಮ ಗ ರೆ ಸ ರಿ ಸ ಗ ರೆ ಸ ನಿ ಪ ನಿ ಸ ಗ ರೆ ಮ ಗ ಸ ನಿ ಪ ಸ ರೆ ಸ. ಪ ಪ ಪ ಮ ಪ ಮ ಪ ಗ ಮ ಗ ರೆ ಸ ನಿ ಸ ಗ ರೆ ಸ ನಿ ಪ ನಿ ಸ ಗ ರೆ ಮ ಗ ಸ ನಿ ಪ ಸ ರೆ ಸ. ಗ ಮ ಪ ಸ ನಿ ರಿ ಸ ಗ ಮ ಪ ಗ ರೆ ಗ ಮ ಪ ಸ ನಿ ರಿ ಸ ಗ ಮ ಪ ಗ ರೆ ನಿ ಸ ಗ ರೆ ನಿ ಸ ನಿ ಸ ಗ ರೆ ನಿ ಸ. ಗ ಮ ದ ಪ ಮ ರೆ ನಿ ಸ ರೆ ಮ ಪ ಗ ರೆ ಮ ಗ ರೆ ಸ. ಗ ಮ ದ ಪ ಮ ರೆ ನಿ ಸ ರೆ ಮ ಪ ಗ ರೆ ಮ ಗ ರೆ ಸ.
ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ, ನಮ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಇಂದ ಗೊತ್ತಾಯ್ತು Kambalipura ಕಾಟೇರಮ್ಮನ ದೇವಸ್ಥಾನ. ಸೊ ಅದರಿಂದ ನಾವು ತುಂಬಾ ನಂಬ್ಕೊಂಡ್ ಬಂದಿದೀವಿ. ತುಂಬಾ ರೀಲ್ಸ್ ಎಲ್ಲ ನೋಡಿ ನನ್ನ ಫ್ರೆಂಡ್ ಅವರು ಯಾರು ಒಬ್ರು ಇದ್ದಾರೆ, ಅವ್ರು ಹೇಳಿದ್ರು. ಸೊ ಅದರಿಂದ ಬಂದಿರೋದ್ರಿಂದ ನಾವು ಕಾಯಿ ಕಟ್ಟಿದೀವಿ, ತುಂಬಾ ನಂಬಿಕೆಯಿಂದ ಕಾಯಿ ಕಟ್ಟಿದೀವಿ. ಸೊ ಒಂಬತ್ತು ವಾರ ಬರ್ಬೇಕು ಅಂತ ಅನ್ಕೊಂಡಿದೀವಿ. ನೋಡೋಣ, ಆ ದೇವ್ರ ನಂಬಿಕೆ ಇಟ್ಕೊಂಡ್ ಬಂದಿದೀವಿ, ದೇವ್ರ ಕೈ ಬಿಡಲ್ಲ ಅಂತ. ಸೊ ತುಂಬಾ ಜನ ಇದ್ದಾರೆ, ಕ್ರೌಡ್ ಜಾಸ್ತಿ ಇದೆ, ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೀವಿ. ನಾವು ಬೆಳಗ್ಗೆ ಐದ್ ಗಂಟೆಗೆ ಬಂದ್ವಿ, ಇನ್ನೂ ಇಷ್ಟೊತ್ತಾಗಿ ಈಗ ಆಚೆ ಬಂದಿದೀವಿ. ಸೊ ನನ್ನ ಹೆಸರು ಶ್ರುತಿ ಅಂತ, ನಾವು ಹೊಸಕೆರೆಹಳ್ಳಿಯಿಂದ ಬಂದಿರೋದು.
ನಮ್ಮ ಜೊತೆಲಿ ಕೆಲಸ ಮಾಡೋರು ಹೇಳಿದ್ರು ಇಲ್ಲಿ Kambalipura ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ನಾವು ಇದು ಎಂಟನೇ ವಾರ, ನಮಗೆ ಅರ್ಧ ಕೆಲಸ ಆಗಿ ಬಂದಿದೆ. ತುಂಬ ಕಷ್ಟದಲ್ಲಿದ್ದೀನಿ, ಇವಾಗ ಅರ್ಧ ಕೆಲಸ ಆಗಿದೆ. ಮಾದಮ್ಮ ಅಂತ, ನಾವು ಮಡಿವಾಳ ಮಡಿವಾಳದಿಂದ ಬಂದಿದ್ದೀನಿ.